ನಿನ್ ಮ್ಯಾಲ ಇಟ್ಟಿನಿ ನಾ ನಂಬಿಕಿ, ಮುಂಜಾಲಿ ಆದ್ರ ಕಣ್ಮುಂದ್ ಕಾಣಕಿ, ಬೆಟ್ಟಿಗೆ ಬರುವಕಿ ನೀ ಸಂಜಿಕಿ, ಹುಡುಗ್ಯಾರ ಒಳಗ ನೀ ಬಾಳ ಬೇರಿಕಿ. ನಿನ್ನ ಗೆಳತರ ಜೋಡಿ ಬರಕಿ ಹೊಲಕ, ನಿನ್ ಹಿಂದ ತಗೊಂಡ್ ಬರೋ ನನ್ನ ಬೈಕ, ನೀನ ತಿರುಗಿ ನೋಡಿದರ ಸಾಕ, ಮನ್ಸಿಗೆ ಹೊಡೆದಂಗ ಕರೆಂಟ ಶಾಕ, ಬಾಳ ನಾಜೂಕ.
Hi, sweetie. I love you.
Hello, hi friends, welcome to my YouTube channel. So guys, ಮೊದಲದಾಗಿ ನೀವು ವಿಡಿಯೋ ನೋಡಿದ್ರಲ್ಲ, ಸೊ ಇದೇ ಥರ ನಿಮ್ಮ ಫೋಟೋ ಹಾಕಿ ಹೇಗೆ ಇನ್ಸ್ಟಾಲ್ ಮಾಡ್ಕೋದಪ್ಪ ಅಂತ ನಾ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫುಲ್ ಪ್ರಾಜೆಕ್ಟ್ ಲಿಂಕ್ ಅಂತ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೀದಾ ಅಲರ್ಟ್ ಮಿಷನ್ಗೆ ಇನ್ಸ್ಟಾಲ್ ಆಗುತ್ತೆ. ಸೊ ಅಲರ್ಟ್ ಮಿಷನಲ್ಲಿ ಬಂದುಬಿಟ್ಟು ನಾ ಹೇಗೆ ಫೋಟೋ ಹಾಕೋದಂತ ವೀಡಿಯೋದಲ್ಲಿ ಹಾಗೆ ಸೇವ್ ಮಾಡೋದು ಹೇಗೆ ಅಂತ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನು ಇನ್ನೂ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಆನಲ್ಲಿ ಇಟ್ಕೊಳ್ಳಿ. ಯಾಕಂದರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಹಾಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಓಪನ್ ಮಾಡೋಣ ಬನ್ನಿ. ಅಲರ್ಟ್ ಮಿಷನ್ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಸೊ ಈ ಥರ ಬಂದಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಕ್ಯಾಮ್ರಾ ಕಾಣುತ್ತೆ, ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಮೇಲ್ಗಡೆ ಇನ್ನೊಂದು ಬರುತ್ತೆ ಕ್ಯಾಮ್ರಾ, ಕ್ಯಾಮ್ರಾ ಮೇಲೆ ಇದ್ರ ಮೇಲೂ ಕ್ಲಿಕ್ ಮಾಡಬೇಕು. ಸೊ ಇನ್ನೊಂದು ಸಲ ಕೆಳಗಡೆ ಮಾಡಿದಲ್ಲಿ ಕ್ಲಿಕ್ಕು, ಈ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿ ಹೋಗುತ್ತೆ. ಸೊ ನಾನು ಶಿವಕಾಂತ್ ಅಣ್ಣ ಮಾಡಿದ್ನಲ್ಲ, ಸೊ ನಾನು ಇಲ್ಲಿ ಅಲರ್ಟ್ ಮಿಷನ್ ಲೋಗೋ ಕೊಟ್ಟಿರ್ತೀನಿ. ಸೊ ಈ ಲೋಗೋ ತೆಗೆದು ನಿಮ್ಮ ಫೋಟೋ ಹಾಕೋಬೋದು. ಸೊ ಲೋಗೋ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ನೀವೆಲ್ಲ ಫೋಟೋ ಕಟ್ ಮಾಡ್ಕೊಂಡಿರ್ತೀರಲ್ಲ, ನಾ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕಟ್ ಮಾಡ್ಕೊಂಡು ಫೋಟೋ ಹಾಕೋಬೋದು. ಇಲ್ಲಿ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಮೇಲ್ಗಡೆ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ಥರ ಮುಂದ್ಗಡೆ ಹೋಗಿ. ಸೊ ಲೇಡೀಸ್ ಫೋಟೋ ಎಲ್ಲ ಇದೆ. ಸೊ ನಿಮ್ಮ ಫೋಟೋ ಮಾತ್ರ ಹಾಕೋದು. ಸೊ ಇಲ್ಲೊಂದು ಕಾಣುತ್ತಿಲ್ಲ ಶಿವಕಾಂತ್ ಅಣ್ಣನ ಫೋಟೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ಥರ ಮುಂದ್ಗಡೆ ಹೋಗಿ. ಸೊ ಇಲ್ಲೊಂದು ಕಾಣುತ್ತಿದೆ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಇಲ್ಲಿ ನನ್ನ ಫೋಟೋ ಹಾಕ್ತೀನಿ. ಯಾಕಪ್ಪ ಅಂದರೆ ಇಲ್ಲಿ ಸ್ವಲ್ಪ ಎಡಿಟ್ ಹೆಸ್ರು ಹಾಕಿದ್ದೀನಿ, ಅದಕ್ಕೋಸ್ಕರ ನೀವು ನಿಮ್ಮ ಎಡಿಟ್ ಹಾಕೋ ಹೆಸ್ರು ಹಾಕ್ಕೊಂಡು ನಿಮ್ಮ ಫೋಟೋ ಹಾಕೋಬೋದು. ಸೊ ಇದೇ ಥರ ಮುಂದ್ಗಡೆ ಹೋಗಿ. ಸೊ ಲೇಡೀಸ್ ಫೋಟೋ ಎಲ್ಲ ಇರುತ್ತೆ. ಸೊ ಇಲ್ಲೊಂದು ಕಾಣುತ್ತೆ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಈ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ?
ಸೊ ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ಥರ ಮುಂದ್ಗಡೆ ಹೋಗಿ, ಸೊ ಇಲ್ಲ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಸೊ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಬಾಳಣ್ಣನ ಫೋಟೋ ಹಾಕೋಣ, ಬಾಳಣ್ಣನ ಸಾರಿ, ಸೊ ಶಿವಕಾಂತ್ ಅಣ್ಣಂದೇ ಹಾಕೋಣ. ಸೊ ಇದೇ ಥರ ಮುಂದ್ಗಡೆ ಹೋಗಿ, ಓಕೆ, ಒಂಥರ ಯಾವ ಥರ ಬಂದಂತ ನೋಡೋಣ, ಚೆಕ್ ಮಾಡೋಣ.
ನಿನ್ ಮ್ಯಾಲ ಇಟ್ಟಿನಿ ನಾ ನಂಬಿಕೆ, ಮುಂಜಾಲಿ ಆದ್ರ ಕಣ್ಮುಂದ್ ಕಾಣಕಿ, ಬೆಟ್ಟಿಗೆ ಬರುವಕಿ ನೀ ಸಂಜಿಕಿ, ಹುಡುಗ್ಯಾರ ಒಳಗ ನೀ ಬಾಳ ಬೆರಿಕಿ.
ಸೊ ಇದೇ ಥರ ನಿಮಗೆ ಡೀಟೇಲಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ಈ ಡೌನ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಮೇಲ್ಗಡೆ ಕಾಣುತ್ತಲ್ಲ ಸ್ಟಾರ್ ಥರ ನಾಲ್ಕು ಮೇಲೆ ಚಾಲ್ಕ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣೋದಿಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಸ್ವಲ್ಪ ಸ್ಪೀಡ್ ಆಗ್ಬೇಕಪ್ಪ ಅಂದರೆ, ನಿಮಗೇನೋ ಸ್ವಲ್ಪ ಸ್ಪೀಡ್ ಆಗ್ಬೇಕಂದ್ರೆ ಇಲ್ಲಿ ಮೇಲೆ ಕ್ಲಿಕ್ ಮಾಡಿ. ಸೊ 720 ಇದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಸ್ವಲ್ಪ ಸ್ಪೀಡಾಗಿ ಆಗುತ್ತೆ ನಿಮ್ಮ. ಸೊ ಸೇವ್ ಮಾಡಿ, ಸೇವ್ ಮಾಡೋದು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋ. Thank you friends, ಎಲ್ಲರಿಗೆ ಈ ವಿಡಿಯೋ ನೋಡಿದವ್ರಿಗೆ.
ನಿನ್ನ ಗೆಳತರ ಜೋಡಿ ಬರಕಿ ಹೊಲಕ, ನಿನ್ ಹಿಂದ ತಗೊಂಡ್ ಬರೋ ನನ್ನ ಬೈಕ, ನೀನ ತಿರುಗಿ ನೋಡಿದರ ಸಾಕ, ಮನ್ಸಿಗೆ ಹೊಡೆದಂಗ ಕರೆಂಟ ಶಾಕ. ಬಾಳ ನಾಜೂಕ.